Hi, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಲ್ಲ? ನಾನು ಆರಾಮದೀನಿ. ಸೊ ಇವತ್ತಿನ ಲಾಗಿಗೆ ಸ್ವಾಗತ ಸುಸ್ವಾಗತ. ಇವತ್ತು ಟೈಮ್ 5:40 ಆಗೈತಿ. ಇಬ್ರು ಎದ್ದಾರ.
ಇನ್ನು ಎದ್ದ ತಕ್ಷಣ ನೈಟು ನಾನು ಚಿಯಾ ಸೀಡ್ಸ್ನ ನೆನೆ ಇಟ್ಟಿದ್ನಲ್ಲ, ಸೊ ಅದನ್ನು ಇವಾಗ ಕುಡಿದ್ಬಿಟ್ಟು ಡೇನ ಸ್ಟಾರ್ಟ್ ಮಾಡಬೇಕು. ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದುಬಿಟ್ನಿ. ಅವರಿಬ್ಬರು ಮಲ್ಕೊಂಡಿದ್ರಲ್ಲ, ಅದ್ರಾಗ ಬೇರೆ ಇವತ್ತು ಶುಕ್ರವಾರ, ವಾರ ಹಿಡ್ದಾರ ಊರಾಗ. ಹಾಗಾಗಿ ಒಂದು ಸ್ವಲ್ಪ ಬೇಗ ಸ್ನಾನ ಮಾಡ್ಕೊಂಡು ಬಂದುಬಿಟ್ರೆ ಆತು ಅಂದ್ಕೊಂಡು ಸ್ನಾನ ಮಾಡಿಕೊಂಡು ಬಂದು ಇನ್ನು ಇದನ್ನು ಕುಡಿಯೋನು. ಏನು ಅಂತಂದ್ರೆ ಇದನ್ನ ಇವಾಗ ಈ ಡ್ರಿಂಕ್ ಏನೈತಲ್ಲ, ನಾನು ಕುಡಿಯತ್ತೀನಲ್ಲ ಚಿಯಾ ಸೀಡ್ಸ್ದು, ಹೆವಿ ಟ್ರೆಂಡ್ ಒಳಗೈತಿ ಇನ್ಸ್ಟಾಗ್ರಾಮ್ ಒಳಗೆ. ನಾನು ಅದನ್ನ ಇನ್ಸ್ಟಾಗ್ರಾಮಿಗೂ ಒಂದು ಸಾರಿ ಹಾಕಬೇಕು ರೀಲ್ಸ್ನ ಅಂತ ಅಂದ್ಕೊಂಡೀನಿ. ಹೋಪ್ ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ. ಸೊ ಇದನ್ನು ಕುಡಿಯೋದ್ರಿಂದ ಭಾಳ ಅಂದ್ರೆ ಭಾಳ ಬೆನಿಫಿಟ್ ಐತಂತ. ಇದೇನು ಜಾಸ್ತಿ ಕೆಲಸ ಇಲ್ಲ, ಜಸ್ಟು ಚಿಯಾ ಸೀಡ್ಸ್ ಅಂತೂ ಎಲ್ಲ ಕಡೆ ಸಿಗುತ್ತಾ. ಒಂದು ಬೇಡ 1.5 ಸ್ಪೂನ್ ನೆನೆ ಇಟ್ಟರೆ ಮಾರ್ನಿಂಗ್ ಎದ್ದು, ನೀವು ಮಾರ್ನಿಂಗ್ ಅಂತಲೇ ಇಲ್ಲ, ಯಾವ ಟೈಮಲ್ಲಿ ಬೇಕಾದ್ರೂ ನೀವು ಡೈಲಿ ವಾಟ್ರ್ ಕುಡಿತೀರಲ್ಲ, ಆ ವಾಟ್ರ್ ಬಾಟಲ್ದೊಳಗೆ ಹಾಕಿ ನೆಕ್ಸ್ಟು ಒಂದು ಸ್ವಲ್ಪ ಒಂದು ಸ್ಲೈಸ್ ನಿಂಬೆ ಹಣ್ಣು, ನೆಕ್ಸ್ಟು ಒಂದು ಸ್ಲೈಸ್ ಸ್ವಲ್ಪ ಪುದೀನ ಹಾಕಿದ್ರೆ ಭಾಳ ಅಂದ್ರೆ ಭಾಳ ಹೆಲ್ತಿ ಡ್ರಿಂಕು. ನೆಕ್ಸ್ಟು ಈ ಬ್ಯಾಸಿಗೆಗೆ ಭಾಳ ಅಂದ್ರೆ ಭಾಳ ತಂಪಾದಂಥ ಒಂದು ಡ್ರಿಂಕ್ ಅಂತ ಹೇಳ್ತೀನಿ. ವೇಟ್ ಲಾಸಿಗೂ ಭಾಳ ಹೆಲ್ಪ್ ಆಗುತ್ತಂತ. ಸೊ ನಾನು ಇವಾಗ 2 ದಿನ ಆಯಿತು ಕುಡಿಯಾತು, ಇನ್ನೂ ರಿಸಲ್ಟ್ ಬರಲಿ ನನಗೊಂದು ಅಟ್ಲೀಸ್ಟ್ ಒಂದು 15 ಡೇಸ್ ಆದರೂ ಟ್ರೈ ಮಾಡಿದ ಮೇಲೆ ರಿಸಲ್ಟ್ ಗೊತ್ತಾಗತ್ತಲ್ಲ. ಹಾಗಾಗಿ ನಾನು ನಿಮ್ಮ ಜೊತೆ ಜಸ್ಟ್ ನಾನು ಕುಡಿಯತ್ತೀನಿ, ನಿಮ್ಗೆ ಕುಡೀರಿ ಅಂತ ಹೇಳ್ತಿಲ್ಲ, ಬಟ್ ನಂಗೆ ರಿಸಲ್ಟ್ ಬಂದಮೇಲೆ ಹೇಳ್ತೀನಿ. ಸಪೋಸ್ ನನ್ನ ವಿಡಿಯೋ ಯಾರಾದರೂ ನೋಡೋರಿದ್ರೆ ಚಿಯಾ ಸೀಡ್ಸ್ ಏನಾದರೂ ಮೊದಲು ಕುಡಿಯತ್ತಿದ್ರೆ ನಂಗೆ ಕಮೆಂಟ್ ಒಳಗೆ ಹೇಳ್ರಿ, ಅದ್ರ ಬೆನಿಫಿಟ್ಸ್ ಏನು ಅಂತ ತಿಳಿಸ್ರಿ ನನ್ಗೆ. ಸೊ ನಾನು ಇವಾಗ ಸ್ಟಾರ್ಟ್ ಮಾಡೀನಿ. ಇನ್ನು ಇವತ್ತು ರೊಟ್ಟಿ ಮಾಡಬೇಕು. ಸೊ ಆ ಕಡೆ ಮಾಡೋಕ್ಕಿಂತ ಮೊದಲೇ ಇವತ್ತು ಪಲಾವ್ ಮಾಡ್ಬೇಕು ಅಂದ್ಕೊಂಡೀನಿ. ಆ್ಯಕ್ಚುಲಿ ನಿನ್ನೆ ವೆಜಿಟೇಬಲ್ ಸಾರು ಮಾಡಿದ್ನಲ್ಲ, ನುಗ್ಗೆಕಾಯಿ ಸಾರು, ಅದು ಸ್ವಲ್ಪ ಉಳ್ದೈತಿ. ನುಗ್ಗೆಕಾಯಿ ಮತ್ತು ಬ್ಯಾಳಿ ಅಷ್ಟೇ ಉಳ್ದೈತಿ. ಹಾಗಾಗಿ ಈಗ ವೆಜಿಟೇಬಲ್ ಏನಾರ ಪಲಾವ್ ಮಾಡಿದ್ವಿ ಅಂತಂದ್ರೆ ಅದ್ರೊಳಗೆ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು ಅಂತಂದು. ಸೊ ಇನ್ನು ಕಟ್ ಮಾಡ್ಕೊಂಡು ಬಂದೀನಿ ನಾನು ಎಲ್ಲ ತರಕಾರಿನೂ. ನಿಮ್ಮ ಹತ್ರ ಯಾವ ತರಕಾರಿ ಐತಿ ಎಲ್ಲನೂ ಹಾಕ್ರಿ, ಬೀನ್ಸು, ಬೀಟ್ರೂಟು, ಎಲ್ಲ ಅಂದರೆ ಎಲ್ಲ ಥರದ್ದು ಹಾಕ್ರಿ. ಭಾಳ ಅಂದ್ರೆ ಭಾಳ ಇದು ಒಂಥರ ಹೆಲ್ದಿ ರೆಸಿಪಿ. ಸೊ ಇವಾಗ ಸ್ಟಾರ್ಟ್ ಮಾಡೋಣ ಬರ್ರಿ. ಬ್ಯಾಚುಲರ್ಸಿಗೆಲ್ಲ ಭಾಳ ಹೆಲ್ಪ್ ಆಗುತ್ತೆ. ಹಾಗಾಗಿ ಇನ್ನು ಒಂದು ಕುಕ್ಕರ್ನ ಇಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕರೆಕ್ಟಾಗಿ ಕಾಯಬೇಕು. ಕಾದ್ಮೇಲೆ ಈ ಜೀರಿಗೆ ಸಾರಿ ಸಾಸ್ವೆ ಹಾಕೋದು ಕರಿದು, ಅದೆಲ್ಲ ಚಟಪಟ ಸಿಡಿದ ಮೇಲೆ ಜೀರಿಗೆ ಹಾಕೋದು. ಸೊ ಇನ್ನು ನೆಕ್ಸ್ಟು ನಾನು ಇವಾಗ ಪಲಾವ್ ಮಾಡತ್ತೀನಲ್ಲ, ಅದಕ್ಕೆ ಒಂದಿಷ್ಟು ಪಲಾವ್ ಎಲೆ, ಚಕ್ಕೆ, ಲವಂಗ ಮತ್ತು ಅದು ಕಲ್ಲು ಹೂವು ಎಲ್ಲ ಒಂದು ಒಂದೊಂದೇ ಎರಡೆರಡು ತೊಗೊಂಡು ಹಾಕಾತೀನಿ. ಪಲಾವ್ ಎಲೆ ಮಾತ್ರ ಎರಡು ಹಾಕಾತೀನಿ, ನಾನು ಜಾಸ್ತಿ ಮಾಡಾತೀನಿ ಅಂತ ಅಂದು. ಸೊ ಇದು ಚಕ್ಕಿ, ಲವಂಗ ಇವೆಲ್ಲ ಏನದಾವಲ್ಲ ಎರಡೆರಡು ಒಂದೊಂದು, ಏಲಕ್ಕಿ ಒಂದು ಈ ಥರ ಹಾಕಾತೀನಿ. ಕೈಗೆ ಎಷ್ಟು ಸಿಗುತ್ತೆ ಅಷ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ರಿ. ಅಂದ್ರೆ ಸ್ಪೈಸಿ ನಾವು ಮಸಾಲೆನೂ ಯೂಸ್ ಮಾಡ್ತೀವಲ್ಲ, ಹಂಗಾಗಿ. ಇನ್ನು ನೆಕ್ಸ್ಟು ನಾನು ಉದ್ದಿನ ಬ್ಯಾಳೆ, ನೆಕ್ಸ್ಟು ವಟಾಣಿನ ನೆನೆ ಇಟ್ಟಿದ್ನಿ. ಸೊ ಇದನ್ನು ಹಾಕಾತೀನಿ. ನಿಮ್ಗೆ ಆಪ್ಷನಲ್ ಅದು ಉದ್ದಿನ ಬ್ಯಾಳೆ, ಬಟ್ ನಾ ಹಾಕ್ತೀನಿ. ಇನ್ನು ಕಡಲೆಬೇಳೆ ಹಾಕಾತೀನಿ. ಸೊ ಇದೆಲ್ಲ ಹಾಕೋದ್ರಿಂದ ಬಾಯಿಗೆ ಅವಾಗವಾಗ ಸಿಗ್ತಿರ್ತಲ್ಲ, ಚಲೋ ಬರುತ್ತೆ ಕಟುಮ್ ಕುಟುಮ್ ಅನ್ನಕ, ಟೇಸ್ಟು ಮಸ್ತ್ ಇರುತ್ತೆ. ಇನ್ನು ಒಂದು ಹಾಫ್ ಕಪ್ ಶೇಂಗಾನ ಹಾಕಾತೀನಿ. ಸೊ ಇದೆಲ್ಲ ಹಾಕೋದ್ರಿಂದ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ ಅಷ್ಟೇ, ಮತ್ತೇನಿಲ್ಲ. ವಟಾಣಿ ಅಷ್ಟೇನೂ ಹಾಕ್ಬೋದು, ಇಲ್ಲ ಅಂದರೆ ಕಡ್ಲೆ ಬೀಜ ಅಷ್ಟೇ ಹಾಕ್ಬೋದು, ಇಲ್ಲ ಅಂದರೆ ಇದೈತಲ್ಲ ಕಡ್ಲೆಕಾಳು, ಅದನ್ನು ಶೇಂಗಾ ಕಾಳು ಅದನ್ನಾರ ಹಾಕ್ಬೋದು, ಅದು ನಿಮ್ಮ ಮೇಲೆ ಡಿಪೆಂಡು. ಸೊ ಈ ಥರ ಹಾಕೋದ್ರಿಂದ ಮಕ್ಕಳು ಇಷ್ಟಪಡ್ತಾರೆ ಅನ್ನೋದಷ್ಟ. ಇನ್ನು ಇದು ಒಂದು ಸಾರಿ ಎಲ್ಲ ನೀಟಾಗಿ ಫ್ರೈ ಆಗೈತಿ. ಇನ್ನು ಕಟ್ ಮಾಡಿರೋಂಥ ಉಳ್ಳಾಗಡ್ಡಿನ ಸೇರಿಸ್ಕೊಳತ್ತೀನಿ ನಾನು. ಒಂದೆರಡು ಕಟ್ ಮಾಡ್ಕೊಂಡಿನಿ, ಅಂದರೆ ನಮ್ಮ ಸಣ್ಣ ಅದಾವಲ್ಲ ಉಳ್ಳಾಗಡ್ಡಿ, ಒಂದು 4 ಆದ್ರೆ ನಡಿತೈತಿ. ನೀವು ದೊಡ್ಡ ತೊಗೊಂಡ್ರೆ ಒಂದೆರಡು ಮಾಡಿಕೊಡ್ರಿ. ಆದಷ್ಟು ಉಳ್ಳಾಗಡ್ಡಿ ಸ್ವಲ್ಪ ಉದ್ದುದ್ದಗನ ಚಂದ ಕಟ್ ಮಾಡ್ಕೊಡ್ರಿ, ದಪ್ಪನ ಮಾಡ್ಕೊಡ್ರಿ, ಅದಕ್ಕೇನಿಲ್ಲ. ಅವೆಲ್ಲ ಸ್ಲೈಸ್ ಆಗಿ ತಾವ ಪೀಸ್ ಪೀಸ್ ಆಗ್ತಿರ್ತಾವೆ. ಸೊ ಇದೆಲ್ಲ ಕರೆಕ್ಟಾಗಿ ಮೆತ್ತಗಾಗಬೇಕು ಉಳ್ಳಾಗಡ್ಡಿ, ಅಲ್ಲಿವರೆಗೂ ಇದನ್ನು ಕೈ ಬಿಡ್ದ ತಿರುಗಿಸ್ಕೊಡ್ರಿ, ತಳ ಹೊತ್ತುವಂಥ ಚಾನ್ಸ್ ಇರುತ್ತೆ. ಸೊ ಇನ್ನು ಒಂದು 8ರಿಂದ 9 ಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ ನಾವು ಉದ್ದುದಾಗ ಹೆಚ್ಕೊಂಡು. ಇನ್ನು ಮೆಣ್ಸಿನ್ಕಾಯಿನ ಹಾಕೊಳತ್ತೀನಿ. ಸಪೋಸ್ ಮೆಣ್ಸಿನ್ಕಾಯಿ ಏನಾದರೂ ಖಾರ ಇಲ್ಲ ಅಂದ್ರೆ ನೀವು ಉಳ್ಳಾಗಡ್ಡಿ ಹಾಕಿರಲ್ಲ, ಅದಕ್ಕಿಂತ ಮೊದಲು ಹಾಕ್ಕೋಬೋದು. ಖಾರ ಇತ್ತು ಅಂದ್ರೆ ಉಳ್ಳಾಗಡ್ಡಿ ಫ್ರೈ ಆದಮೇಲೆ ಹಾಕ್ಕೊಳ್ರಿ. ಸೊ ಇದೊಂದು ಸಾರಿ ಮಿಕ್ಸ್ ಆಯಿತು. ಇನ್ನು ನಾನು ಟಮಾಟೆಯನ್ನು ಹಾಕ್ಕೊಳತ್ತೀನಿ. ಟಮಾಟೆಯನ್ನು ಒಂದು ಹಾಕ್ಕೊಳತ್ತೀನಿ ನಾನು. ಆ್ಯಕ್ಚುಲಿ ನಾವು ಹುಳಿ ಹುಳಿ ಜಾಸ್ತಿ ಯಾಕಂದ್ರೆ ನಾನು ತರಕಾರಿ ಭಾಳ ಯೂಸ್ ಮಾಡಿರ್ತೀನಲ್ಲ, ಹುಳಿ ಹುಳಿ ಜಾಸ್ತಿ ಆಯ್ತಂದ್ರೆ ಯಾಕೋ ಟೇಸ್ಟ್ ಅನ್ಸಲ್ಲ ನಮಗೆ. ನಮ್ಮ ಮನೆಯೊಳಗೆ ಹುಳಿ ಜಾಸ್ತಿ ತಿನ್ನೋಕೆ ಅಂದ್ರೆ ನಾನು ಒಬ್ಬಾಕಿ, ಯಾರೂ ತಿನ್ನಲ್ಲ. ಹಾಗಾಗಿ ನಾನು ಸೈಡೊಳಗೆ ಉಪ್ಪಿನಕಾಯಿ ಏನಾದರೂ ಹಾಕೊಂಡು ತಿನ್ಬೋದು ಅಂತಂದು. ಇನ್ನು ಕಟ್ ಮಾಡಿದ್ದಂಥ ಒಂದು 2 ಆಲೂಗಡ್ಡೆ ತೊಗೊಂಡಿನಿ, ಸಪ್ಪಿ ತಕ್ಕೊಂಡಿನಿ ಅಷ್ಟೇ, ಅದನ್ನೇನು ಸ್ಟೀಮ್ ಮಾಡ್ಕೊಂಡಿಲ್ಲ. ಇನ್ನು ತರಕಾರಿನ ಕ್ಯಾರೆಟು ಮತ್ತು ಸೌತೆಕಾಯಿ, ಒಂದು ಬದ್ನೆಕಾಯಿನ ಹೆಚ್ಚಿ ಹಾಕ್ಕೊಂಡು ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಇದು ಎಣ್ಣೆ ಒಳಗೆಲ್ಲ ಫ್ರೈ ಆಗಬೇಕು, ಆ ಥರ ಮಾಡ್ಕೋಬೇಕು. ಎಣ್ಣೆ ಒಳಗೆ ಡೀಪ್ ಫ್ರೈ ಆಗಬೇಕು, ಮತ್ತು ಹೊತ್ತಬಾರ್ದು, ಆ ಥರ ನೋಡ್ಕೊಳ್ರಿ. ಸೊ ಇನ್ನು ಮಸಾಲೆನ ರೆಡಿ ಮಾಡ್ಕೊಳತ್ತೀನಿ ನಾನು. ಇವಾಗ ಆಯ್ತದು ಒಂದು ಸಾರಿ ಕರೆಕ್ಟಾಗಿ ಆಯ್ತಂತಂದ್ರೆ ಇನ್ನು ಅರ್ಶಿನ ಪುಡಿ ಹಾಕೋನು. ಸೊ ಅರ್ಶಿನ ಪುಡಿ ಒಬ್ಬೊಬ್ರು ಅರ್ಶಿನ ಪುಡಿ ಅಷ್ಟೇ ಹಾಕಿ ಮಾಡ್ತಾರೆ, ಒಬ್ಬೊಬ್ರು ಮಸಾಲೆ ಅಷ್ಟೇ ಹಾಕಿ ಮಾಡ್ತಾರೆ. ಬಟ್ ನಾನು ಎಲ್ಲನೂ ಹಾಕ್ತೀನಿ. ಸೊ ಒಂದು ಟೇಬಲ್ ಸ್ಪೂನು ಗರಂ ಮಸಾಲ, 1 ಟೇಬಲ್ ಸ್ಪೂನು. ಸೊ ಇದು ಒಂದು ಮಸಾಲ ಅಮ್ಮ ಮಾಡಿ ಕಳಿಸಿದ್ದು, ಮನೆಯೊಳಗೆ ಮಾಡ್ಯಾಳ ಎಲ್ಲ ಥರದ್ದು ಇದನ್ನು ಮಾಡಿ ಹುರಿದು ಅವೀಜ ಮತ್ತು ಎಲ್ಲ ಮೆಂತೆ ಅದನ್ನೆಲ್ಲ ಹಾಕಿ, ಹಂಗಾಗಿ ಅದು ಒಂದು ಮಸಾಲೆ ಐತಿ. ಅದು ಒಂದು ಸ್ಪೂನ್ ಹಾಕಿದ್ರೆ ಸಾಕು, ಟೇಸ್ಟ್ ಭಾಳ ಅಂದ್ರೆ ಭಾಳ ಚಲೋ ಬರುತ್ತೆ. ಇದನ್ನ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಬಿಡೋನು. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳತ್ತೀನಿ. ದೊಡ್ಡ ಉಪ್ಪು ಹಾಕೋತೀನಿ, ಯಾಕಂದ್ರೆ ನಾವು ಪ್ರತಿ ಟೈಮು ರೈಸ್ ಮಾಡ್ಬೇಕಾದ್ರೆ ನಾವು ದೊಡ್ಡ ಉಪ್ಪು ಹಾಕೊಳ್ಳೋದು.
ಆರಾಮಾಗಿ ಇದಾಗುತ್ತೆ. ಸಣ್ಣ ಉಪ್ಪಾದ್ರೆ ಯಾವುದಾದ್ರೂ ನೀರು ಹಾಕ್ಲಾರ್ದ ಅಡುಗೆ ಮಾಡ್ತೀವಲ್ಲ ಅಂಥದಕ್ಕೆ ಬೆಸ್ಟು ಅಂತಂದು. ಸೊ ಇನ್ನು ಇದನ್ನ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಬಿಡೋಣ. ನಾನು ಇದಕ್ಕೆ ನೀರು ಹಾಕಲ್ಲ, ನೀರು ಹಾಕಿ ಕುದ್ದ ಮೇಲೆ ಇದನ್ನು ಹಾಕ್ತಾರೆ ಅಕ್ಕಿ, ಬಟ್ ನಾ ಆ ಥರ ಮಾಡಲ್ಲ. ಅಕ್ಕಿನ ಒಂದು 2-3 ಸಾರಿ ನೀಟಾಗಿ ತೊಳ್ಕೊಂಬಂದು ಈ ಫ್ರೈ ಐತಲ್ಲ, ಈ ಫ್ರೈ ಒಳಗನ ಅಕ್ಕಿ ಸುರಿ ಬಿಡ್ತೀನಿ. ಅಂದ್ರೆ ಅದು ಎಣ್ಣೆ ಐತಲ್ಲ, ಎಣ್ಣೆ ಜೊತೆ ನೀಟಾಗಿ ಮಿಕ್ಸ್ ಆಯ್ತಂದ್ರೆ ಟೇಸ್ಟು ಭಾರಿ ಬರುತ್ತೆ. ಹಂಗಾಗಿ ಇನ್ನು ಅಕ್ಕಿ ಎಲ್ಲ ತೊಳ್ಕೊಂಬಂದಿದ್ದು ಒಂದು 2-3 ಸಾರಿ ಅಕ್ಕಿ ತೊಳ್ಕೊಂಬರ್ರಿ. ಚಲೋ ಅಕ್ಕಿ ಯೂಸ್ ಮಾಡ್ತಿದ್ರೆ ಚಲೋ ಅಕ್ಕಿ ಯೂಸ್ ಮಾಡಿರಿ. ನಾವು ರೇಷನ್ ಅಕ್ಕಿ ಯೂಸ್ ಮಾಡ್ತೀವಿ, ಪಲಾವಿಗೋಸ್ಕರ ಅಂತಲೇ ರೇಷನ್ ಅಕ್ಕಿ ಯೂಸ್ ಮಾಡ್ತೀವಿ. ಈ ಪಲಾವ್ನ ರೇಷನ್ ಅಕ್ಕಿ ಒಳಗೆ ಉಣ್ಣುವಂಥದ್ದು ತೃಪ್ತಿ ಎಲ್ಲೂ ಇಲ್ಲ. ಅಷ್ಟು ಅಂದ್ರೆ ಹೊಟ್ಟೆ ತುಂಬ್ದಂಗೆ ಆಗುತ್ತೆ. ಮತ್ತು ಆ ಟೇಸ್ಟ್ ನಂಗೆ ಚಲೋ ಅಕ್ಕಿಗಿಂತ ಇದು ಪಲಾವ್ ಇದ್ರೊಳಗೆ ಇಷ್ಟ. ಇನ್ನು ಒಂದು ಸ್ವಲ್ಪ ಸೋಯಾಬೀನ್ ಹಾಕತ್ತೀನಿ, ಒಂದು ಸ್ವಲ್ಪ ಕಟ್ ಮಾಡಿದಂಥ ಕೊತ್ತಂಬರಿನ ಹಾಕಿ ಈ ಥರ ನೀಟಾಗಿ ಮಿಕ್ಸ್ ಮಾಡಿ. ಸೊ ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ಅಳತೆ ನೀರನ್ನ ಹಾಕ್ಕೊಂಬಿಡೋಣ. ಇನ್ನು ಲಿಡ್ ಕ್ಲೋಸ್ ಮಾಡಿದ್ರೆ 3 ಸೀಟಿ ಅಥವಾ 2 ಸೀಟಿ ಹೊಡೆಸಿದ್ರೆ ಆಯಿತು, ರೆಡಿ. ಇನ್ನು ಈ ಸೈಡು ಒಂದಿಷ್ಟು ಇದನ್ನು ಕಿರುಕ್ಸಾನಿ ತೊಗೊಂಬಂದಿದ್ವಿ ನಿನ್ನೆ ಸಂತೆ ಒಳಗೆ. ಹಂಗಾಗಿ ಭಾಳ ದಿನ ಆಗೈತಿ ತಪ್ಲು ಪಲ್ಯನ ತಿಂದಿಲ್ಲ. ಈ ಬ್ಯಾಸ್ಗೆ ಬಂದೈತಿ ಬಂದೈತಿ ತಪ್ಲು ಪಲ್ಯನ ತಿನ್ನೋಕ್ಕಾಗಿಲ್ಲ. ತೊಗೊಂಬಂದಿದ್ರಲ್ಲ, ಹಂಗಾಗಿ ನೀಟಾಗಿ ತೊಳ್ಕೊಂಡು ಈಗ ಪಲ್ಯ ಮಾಡ್ಕೋಬೇಕು. ಸೊ ಇದಕ್ಕೇನು ಜಾಸ್ತಿ ಇಲ್ಲ, ಬಟ್ ಟೈಮ್ ಭಾಳ ಬೇಕಾಗತ್ತಾ.
ಇನ್ನು ಒಂದು ಬೊಗಣಿ ಇಟ್ಟು ಅದಕ್ಕೆ ಎಣ್ಣೆ ಹಾಕತ್ತೀನಿ. ಎಣ್ಣೆ ಇದಕ್ಕೆ ಸ್ವಲ್ಪ ಕಡಿಮೆನ ಹಾಕ್ರಿ, ಅದಕ್ಕೇನು ಜಾಸ್ತಿ ಬೇಕು ಅಂತ ಏನಿಲ್ಲ. ಸೊ ಎಣ್ಣೆ ಕಾದೈತಿ. ಇನ್ನು ಜೀರಿಗೆ ಅಷ್ಟು ಹಾಕ್ತೀವಿ, ಸಾಸ್ವೆ ಹಾಕಲ್ಲ ತಪ್ಲು ಪಲ್ಯಕ್ಕೆ ನಾವು. ಜೀರಿಗೆ ಹಾಕಿ ನೆಕ್ಸ್ಟು ಒಂದಿಷ್ಟು ಹಸಿ ಮೆಣ್ಸಿಕಾಯಿನ, ಒಂದೆರಡು ಹಸಿ ಮೆಣ್ಸಿಕಾಯಿನ ಜಜ್ಕೊಂಡಿದ್ನಿ ನಾನು, ಮಿಕ್ಸರ್ಗೇನು ಹಾಕಿಲ್ಲ. ಅದನ್ನು ಹಾಕ್ಕೊಂಡು ನೀಟಾಗಿ ಹಸಿ ವಾಸನೆ ಹೋಗುವವರೆಗೂ ಹುರ್ಕೊಳ್ಳೋಣ. ಇನ್ನು ನಾವು ಈ ತೊಳ್ಕೊಂಬಂದಿದ್ವಲ್ಲ ತಪ್ಲ ಕಿರಕ್ಸಾನಿನ, ಇದನ್ನೇನು ಮಾಡೋದು, ಅದಕ್ಕೆ ಹಾಕ್ಬಿಡೋದು. ಸೊ ನಾನೇನು ಮಾಡ್ತೀನಿ ಅಂದ್ರೆ ಹಾಕ್ತೀನಿ ಜಸ್ಟು, ಏನೂ ತಿರ್ಗಾಡ್ಸಲ್ಲ. ಅದು ಹೆಂಗಿರುತ್ತಂದ್ರೆ ಪೂರ ಇದು ತುಂಬೈತಲ್ಲ, ಇದು ತಾಂಗ್ ತಾನ ಕಡಿಮೆ ಹಾಕೋತಾ ಬರಬೇಕು. ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇಟ್ರಿ, ಜಾಸ್ತಿ ಹೈ ಇಡಬ್ಯಾಡ್ರಿ. ಸೊ ತಾನ ಕರ್ಕೋತಾ ಬಂತು ಅಂದ್ರೆ ನಮ್ಗೆ ಅದು ತಿರ್ಗಾಡ್ಸೋಕೆ ಗಾವಾಗುತ್ತೆ. ನೀರು ಗೀರು ಏನೂ ಹಾಕಕ್ಕೆ ಹೋಗ್ಬೇಡ್ರಿ. ಲಾಸ್ಟ್ ಒಳಗೆ ನಾನು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡತ್ತೀನಿ. ಇದಕ್ಕೇನು ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ತಪ್ಲು ಪಲ್ಯ ಎಲ್ಲ ನೀರು ಬಿಡ್ತಿರುತ್ತೆ. ಹಾಗಾಗಿ ಇನ್ನು ಫೈನಲಾಗಿ ಪಲ್ಯ ರೆಡಿ ಆಯಿತು ನಮ್ಮದು. ಸೊ ಇವತ್ತಿನ ಊಟ ಬಿಸಿ ಬಿಸಿ ರೊಟ್ಟಿ, ಕಿರ್ಕ್ಸಾನಿ ಪಲ್ಯ, ಹಂಗೆ ಕಾಳು ಪಲ್ಯ ಮುಕ್ನಿ ಕಾಳು ತಂದಿದ್ವಿ, ಹಂಗೆ ಮಾವಿನಕಾಯಿ ಚಟ್ನಿ, ಒಂದು ಸ್ವಲ್ಪ ಮೊಸರು. ಬರ್ರಿ ಊಟ ಮಾಡೋಣ ಎಲ್ಲರೂ. ಸೊ ಇದಕ್ಕೆ ಒಂದು ಸ್ವಲ್ಪ ಗಜ್ಜರಿ, ಮೆಂತ್ಯ ಇತ್ತು, ಮೆಂತ್ಯನೂ ಪಲ್ಯ ಮಾಡ್ಬೇಕಂತ ಬಿಟ್ವಿ ಹಂಗೆ. ಹಂಗಾಗಿ ಇನ್ನು ಪಲಾವ್ ಮಾಡಿದ್ನಲ್ಲ, vegetable ಪಲಾವು. ಸೊ ಇವತ್ತಿನ ಊಟ ಮಾರ್ನಿಂಗ್ ಅದು ಇತ್ತು. ಇನ್ನು ಇವತ್ತು watermelon juice ಮಾಡಬೇಕು ಅಂತಂದು ಇವತ್ತು ಜ್ಯೂಸ್ ಮಾಡತ್ತೀನಿ. ಆ್ಯಕ್ಚುಲಿ ಇದು ಮಕ್ಕಳಿಗೆ ಹೇಳಿ ಮಾಡಿಸ್ದಂಥದ್ದು ಈ ಸಮ್ಮರಿಗೆ, ಹಾಗಾಗಿ ಒಂದ್ಸಾರಿ ಟ್ರೈ ಮಾಡಿರಿ ನೀವು. ಇನ್ನು ಇದನ್ನು ಸ್ಲೈಸ್ ಇರುತ್ತಲ್ಲ, ಸಣ್ಣದಾಗಿ ಕಟ್ ಮಾಡ್ಕೊಂಡು ಬಂದುಬಿಡೋಣ, ಸಣ್ಣ ಸಣ್ಣ ಸ್ಲೈಸ್ ಮಾಡ್ಕೊಂಡು ಬರೋಣ. ಸೊ ಇದಿಷ್ಟು ಕಟ್ ಮಾಡಿದರೆ ಸಾಕು, ಫೈನ್ ಏನು ಬೇಡ. ಇನ್ನು ಇದನ್ನು ಮಿಕ್ಸರಿಗೆ ಹಾಕ್ಕೊಂಡು ಬರೋಣ.
ಇದಕ್ಕೆ ಪುದೀನ ಹಾಕಾತೀನಿ ನಾನು, ಒಂದು ಐದಾರು ಎಲೆ ಪುದೀನ. ನೆಕ್ಸ್ಟು ಒಂದು ಹಾಫ್ ನಿಂಬೆಹಣ್ಣು ಹಿಂಡಾತೀನಿ. ಸೊ ನಿಂಬೆಹಣ್ಣು ಸ್ವಲ್ಪ ಫ್ರೆಶ್ ಇರೋ ತೊಗೊಳ್ರಿ, ನಮ್ಮದು ಇವಾಗ ಆಗಾಕ ಬಂದೈತಿ, ಹಂಗಾಗಿ ಹಾಫ್ ಅಷ್ಟೇ ಹಿಂಡಾತೀನಿ. ಒಂದು ಹಾಫ್ ಹಿಂಡ್ಕೊಂಡ್ರೆ ಸಾಕು. ಇನ್ನು ನೆಕ್ಸ್ಟು ಒಂದು 2 ಟೇಬಲ್ ಸ್ಪೂನು ಸಕ್ಕರೆನ ಹಾಕಾತೀನಿ ನಾನು ಸ್ವೀಟಿಗೋಸ್ಕರ. ಸೊ ನಿಮ್ಗೆ ಸಕ್ಕರೆದು ಸ್ವೀಟ್ ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ಭಾಳ ಅಂದ್ರೆ ಭಾಳ ಒಂಥರ ಟೇಸ್ಟಾಗಿ ಬರುತ್ತೆ. ಇನ್ನು ಇದನ್ನು ಮಿಕ್ಸರಿಗೆ ಹಾಕೊಂಡು ಬಂದುಬಿಡೋಣ. ಸಪೋಸ್ ನಿಮ್ಮ ಹತ್ರ ಐಸ್ ಕ್ಯೂಬ್ ಇತ್ತಂದ್ರೆ ಐಸ್ ಕ್ಯೂಬ್ ಹಾಕ್ರಿ, ಕೋಲ್ಡ್ ನೀರು ಇತ್ತಂದ್ರೆ ಕೋಲ್ಡ್ ನೀರು ಹಾಕ್ರಿ. ನನ್ನ ಹತ್ರ ಕೋಲ್ಡ್ ನೀರಿತ್ತು, ಹಂಗಾಗಿ ಹಾಕೀನಿ. ಇನ್ನು ಫೈನಲ್ ಆಗಿ ಮಾಡ್ಕೊಂಡು ಬಂದೆ ನಾನು, ರುಬ್ಕೊಂಬಂದೀನಿ ಮಿಕ್ಸರಿಗೆ ಹಾಕ್ಕೊಂಡು. ಇದನ್ನು ಒಂದು ಜಡ್ಡಿ ತೊಗೊಂಡು ಆ ಜಡ್ಡ್ಯಾಗ ಹಾಕಿ ಸಾನ್ಸೋದು. ಇದು ಮಕ್ಕಳಿಗೆ ಇವಾಗ ಭಾಳ ಅಂದ್ರೆ ಭಾಳ ಹೆಲ್ಪ್ಫುಲ್ ಆಗುತ್ತೆ. ಹೆಂಗಂದ್ರೆ ಹೈಡ್ರೇಟ್ ಆಗಿ ಇಡೋಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಇವಾಗ ನೀರಿನ ಅಂಶ ಇರೋದು ಹಣ್ಣನ್ನು ಜಾಸ್ತಿ ತಿಂದ್ರೆ ಒಂದು ಸ್ವಲ್ಪ ನಮಗೂ ಚಲೋ ಅಂತ ಹೇಳ್ತೀನಿ ಈ ಸಮ್ಮರಿಗೆ. ಇನ್ನು ನಮ್ಮ ಮನೆಯವ್ರಿಗೂ ಕೊಡ್ತೀನಿ ಒಂದಿಷ್ಟು ಹಾಕಿ. ಇನ್ನು ಚಂಪು ಡಿಂಪುಗೂ ಕೊಡಬೇಕು, ಅವರಿಗೋಸ್ಕರ ಅಂತಲೇ ಮಾಡಿರೋದು ನಾ ಸ್ಪೆಷಲಾಗಿ. ಹಾಗಾಗಿ ಹಾಲನ್ನ ಹಾಕಿಲ್ಲ ಇದಕ್ಕೆ ನಾನು. ನೀವು ಹಾಕೋರಿದ್ರೆ ಹಾಲನ್ನ ಹಾಕ್ಬೋದು, ಬಟ್ ಹಾಲು ಹಾಕೋದ್ರಿಂದ ಇದ್ರ ಟೇಸ್ಟ್ ಚೇಂಜ್ ಆಗುತ್ತೆ. ಹಾಗಾಗಿ ಮಿಲ್ಕ್ ಶೇಕು ಯಾವ ಥರ ಅಂದ್ರೆ ಇವಾಗ ವಾಟರ್ ಮಿಲನ್ ಶೇಕ್ ಆಗಿಬಿಡ್ತದೆ, ಹಾಗಾಗಿ ಜ್ಯೂಸ್ ಆಗಲ್ಲ. ಇನ್ನು ಲಾಸ್ಟಲ್ಲಿ ಡೆಕೋರೇಟಿಗಾಗಿ ಒಂದು ಪುದೀನ ಎಲೆ ಹಾಕಾತೀನಿ. ನೀವು ಬೇಕಿದ್ರೆ ಒಂದಿಷ್ಟು ಇದಿರುತ್ತಲ್ಲ ಸ್ಲೈಸ್ ಉಳ್ದಿರುತ್ತಲ್ಲ, ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಮೇಲೆ ಡೆಕೋರೇಟ್ ಆಗಿ ಹಾಕೋಬೋದು. ಸೊ ಇನ್ನು ನೋಡಿರಿ, ಡಿಂಪುಗ ಆಕಿಗೆ ಫೀಡಿಂಗ್ ಬಾಟಲ್ ಒಳಗೆ ಹಾಕೊಟ್ನಿ, ಎಷ್ಟು ಇಷ್ಟಪಡ್ತಾಳೆ. ಮಕ್ಕಳಿಗೆ ಈ ಥರ ರುಚಿ ಹಚ್ಚಬೇಕು, ಬೇರೆ ಬೇರೆ ಥರದ ರುಚಿ ಹಚ್ಚೋದ್ರಿಂದ ಅವ್ರಿಗೂ ಒಂದು ಸ್ವಲ್ಪ ಹಣ್ಣಿಂದು ಎಲ್ಲ ಗೊತ್ತಾಗತ್ತೆ. ನಾನು ಆಲ್ಮೋಸ್ಟ್ ಇವ್ರಿಗೆ ಏನಾದ್ರೂ ಹಠ ಮಾಡಾತ್ರು ಅಂದ್ರೆ ಯಾವತ್ತು ಚಾಕ್ಲೇಟ್ ಕೊಡಿಸ್ತೀನಿ, ಕುರ್ಕುರಿ ಅದು ಇದು ಅಂತ ಏನು ಹೇಳೇ ಇಲ್ಲ. ಸೊ ಇದು ಒಂದು ಫ್ರೂಟ್ಸಿಂದ ನಾವು ಅವ್ರಿಗೆ ರೂಢ ಇಡಾತ್ತೀನಿ ನಾನು. ಇನ್ನು ಅವ್ರನ್ನ ಸ್ವಲ್ಪ ಮನ್ಗಿಸಿ ನಾನೊಂದು ಸ್ವಲ್ಪ ನೋಟ್ಸ್ ಮಾಡ್ಕೊಳತ್ತಿದ್ನಿ. ಇವಾಗ 8th 9th 10thದ್ದು ಒಂದೊಂದೇ ಪಾಠದ್ದು ನೋಟ್ಸ್ ಮಾಡ್ಕೊಂಡ್ರೆ ಈಸಿ ಆಗುತ್ತಲ್ಲ ಮಕ್ಳಿಗೆ ಹೇಳಕ್ಕೆ ನಾಳೆ ಅಂದ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಓದ್ಕೊಂಡು ಒಂದು 2-3 ಪ್ಯಾರಾಗ್ರಾಫ್ ಓದ್ಕೊಂಡು ಅದ್ರೊಳಗೆ ಏನು ನೋಟ್ಸ್ ಹೇಳಿ ಅವ್ರಿಗೆ ಏನು ಬರ್ಸಿದ್ರೆ ಚಲೋ ಇರುತ್ತಾ ಅಂದ್ಕೊಂಡು ನಾನು ಒಂದಿಷ್ಟು ನೋಟ್ಸನ್ನ ಮಾಡಾತ್ತೀನಿ. ಯಾಕಂದ್ರೆ ನಾಳೆ ಪಾಪುಗಳು ಕೈ ಬಿಡ್ತಾರೋ ಇಲ್ಲೋ ಪಾಠ ಹೇಳಬೇಕಾದ್ರೆ ಒಂದೊಂದು ಟೈಮು ಹಿಂದಿನ ದಿನ ಓದೋಕ್ಕಾಗುತ್ತೋ ಇಲ್ಲೋ, ಈ ಥರ ನೋಟ್ಸ್ ಮಾಡ್ಕೊಂಡಾಗ ಅಟ್ಲೀಸ್ಟ್ ಹೋಗಬೇಕಾದ್ರೂ ಓದ್ಕೋಬೋದು ಅನ್ನೋದು ಒಂದು ಉದ್ದೇಶ. ಇನ್ನು ಒಂದಿಷ್ಟು ನೋಟ್ಸ್ ಮಾಡ್ಕೊಳತ್ತೀನಿ. ಕನ್ನಡ ಮೀಡಿಯಮ್ ಆಗಿದ್ದರಿಂದ ಒಂದಿಷ್ಟು ವರ್ಡ್ಸ್ ಅವೆಲ್ಲ ಒಂದು ಸ್ವಲ್ಪ ಗೊತ್ತಾಗವಲ್ದು ನಂಗೆ. ಹಾಗಾಗಿ ಒಂದು ಸ್ವಲ್ಪ ಅದನ್ನ ಇಂಗ್ಲೀಷ್ ಒಳಗೆ ಏನಂತಾರೆ, ಅದಕ್ಕೆ ಏನು ಅಂತ ನನಗೆ ಅರ್ಥ ಆಗಬೇಕಲ್ಲ, ಹಾಗಾಗಿ ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಪ್ರಿಪೇರ್ ಆಗತ್ತೀನಿ. ಆದಷ್ಟು ಬೆಸ್ಟ್ ಕೊಡಬೇಕು ನನಗೆ, ಯಾವತ್ತೂ ಮಕ್ಳಿಗೆ ಮೋಸ ಮಾಡಬಾರ್ದು ಅನ್ನೋದೇ ಉದ್ದೇಶ ನಂದು.
ಸೊ ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.